ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಕಡ್ಡಿ ಮಾಟಿಯನ್ನು ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಕಡ್ಡಿ ಮಾಟಿ ವಿತ್ ಜುಮ್ಕಾ ಸ್ಟೋನ್ದು ಪ್ಯೂರ್ ಕಾಪರಲ್ಲಿ ಇರುವಂತಹ ಒಂದು ಜುಮ್ಕಾ ಪ್ಲಸ್ ಕಡ್ಡಿ ಮಾಟಿ ಅಂತ ಹೇಳ್ಬೋದು. ಇಲ್ಲ ನಿಮಗೆ ಜುಮ್ಕಾ ಬೇಕಂದ್ರೂ ಸಿಗುತ್ತೆ, ಇಲ್ಲ ನನ್ನ ಕಡ್ಡಿ ಮಾಟಿ ಮಾತ್ರ ಸಾಕು ಅಂದರೆ ಅಷ್ಟೇ ಸಿಗುತ್ತೆ. ಮತ್ತು ಈ ಒಂದು ಜುಮ್ಕಾ ಬಂದ್ಬಿಟ್ಟು ಥ್ರೆಡ್ ಟೈಪ್ ಇರುತ್ತೆ ಸ್ನೇಹಿತರೆ, ಪುಷಪ್ ಟೈಪ್ ಅಲ್ಲ. ನೋಡಿ, ಎಲ್ಲನೂ ಕೂಡ ಮ್ಯಾಟ್ ಪಾಲಿಶಲ್ಲಿದೆ, ಸಖತ್ತಾಗಿದೆ. ಮತ್ತು ಈ ಕಡ್ಡಿ ಮಾಟಿಗೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೆಲ್ಲ ಕೆಂಪು ಜ್ಯುವೆಲ್ರಿ ಸ್ಟೋನ್ಗಳಂತಲೇ ಹೇಳ್ಬೋದು. ಮತ್ತು ಕಡ್ಡಿ ಮಾಟಿ ಅಂತೂ ಸೂಪರ್ ಆಗಿದೆ. ಈ ಒಂದು ಮಾಟಿ ವಿತ್ ಜುಮ್ಕಾ ಬೇಕಂದ್ರೂ ತಗೋಬೋದು, ಸಪ್ರೇಟ್ ಇತ್ತು ಬರೀ ಮಾಟಿ ಬೇಕಂದ್ರೂ ಕೂಡ ತಗೋಬೋದು. ಬರೀ ಮಾಟಿ ಬೇಕಂದ್ರೆ 300 ರುಪೀಸ್ ಜೊತೆಗೆ ಸ್ನೇಹಿತರೆ, ಸಿಂಗಲ್ ಅಲ್ಲ ಜೊತೆಗೆ. ಇಲ್ಲ ನನಗೆ ಜುಮ್ಕಾ ಮಾತ್ರ ಬೇಕು ಅಂದರೆ 350 ಆಗುತ್ತೆ ಸ್ನೇಹಿತರೆ. ಎರಡು ಜೊತೆಯಲ್ಲೇ ತಗೋತೀನಿ ಅಂದರೆ 600 ಆಗುತ್ತೆ. ಇದರಲ್ಲಿ ಮೂರು ಕಲರ್ ಬಂದಿದೆ, ನೋಡ್ತಾ ಇದ್ದೀರಲ್ಲ. ಸುತ್ತಲೂ ವೈಟು ಮತ್ತು ಪಿಂಕ್ ಸ್ಟೋನು, ಕೆಳಗಡೆ ಡ್ರಾಪು ಪಿಂಕು. ಇಲ್ಲ ಸಂಪೂರ್ಣ ವೈಟ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಮಲ್ಟಿ ಕಲರ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಇರುತ್ತೆ ಕಿವಿಗೆ ಸಿಗಿಸ್ಕೊಳ್ಳೋದು, ಇದನ್ನು ಕಿವಿಗೆ ಚುಚ್ಕೊಳ್ಳೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ಇತ್ತೀಚಿನ ಟ್ರೆಂಡ್ ಅಂತಲೇ ಹೇಳ್ಬೋದು ಇದನ್ನು. ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ, ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is 5% discount ಇದೆ, 2 ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ಮೆಟೀರಿಯಲ್ ಕೇಳೋದಾದರೆ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು 3 ಸ್ಟೆಪ್ ಜುಮ್ಕಾನ ತಗೊಂಬಂದಿನಿ. ಅದ್ಭುತವಾಗಿದೆ. ಹೆಂಗಿದೆ ಅಂತ ನೋಡಿದ್ರೆ ನೋಡಿ, ಒಂದ್ ಸೈಡ್ ಇಂದ ನೋಡಿದ್ರೆ ಜುಮ್ಕಾ ತೆಗೆದ್ರೆ ಚಾಂದ್ಬಾಲಿ ಆಗತ್ತೆ, ಜುಮ್ಕಾ ಹಾಕಿದ್ರೆ 3 ಸ್ಟೆಪ್ ಜುಮ್ಕಾ ಆಗತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ಹಾಗಾದ್ರೆ ರಿಮೂವ್ ಮಾಡ್ಬೋದಾ ಸರ್ ಜುಮ್ಕಾನ ಅಂತ ಹೇಳಿದ್ರೆ, ಎಸ್ ರಿಮೂವ್ ಮಾಡ್ಬೋದು, ಬಟ್ ಆದ್ರೆ ನಿಮಗೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ರೆಗ್ಯುಲರ್ಲಿ ಅದನ್ನ ರಿಮೂವ್ ಮಾಡಿ ಹಾಕ್ತಾ ಇದ್ರೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಹಾಗೆ ಹಾಕೊಂಡ್ರೆ ತುಂಬ ಲೆಂತ್ ಆಫ್ the jhumka ತುಂಬಾನೇ ಚೆನ್ನಾಗಿದೆ. ಈ ಥರ ಉದ್ದುದ್ದ ಜುಮ್ಕಾಗಳನ್ನ ಹಾಕೊಳ್ಳೋರ್ಗೆ ಫೇವ್ರೇಟ್ ಅಂತ ಹೇಳ್ಬೋದು. ನೋಡಿ, ಗ್ರೀನ್ ಕಲರ್ ಬೇಕಂದ್ರೆ ಗ್ರೀನ್ ಕಲರ್ ಸಿಗುತ್ತೆ, ಪಿಂಕ್ ಕಲರ್ ಬೇಕಂದ್ರೆ ಪಿಂಕ್ ಕಲರ್ ಸಿಗುತ್ತೆ, ಇಲ್ಲ ಪರ್ಲಲ್ಲಿ ಬೇಕಂದ್ರೆ ಪರ್ಲಲ್ಲಿ ಸಿಗುತ್ತೆ. ನೋಡಿ, ಅದ್ಭುತವಾಗಿದೆ. ಕೆಳಗಡೆ ಪರ್ಲ್ ಇದ್ರೆ ಒಂದು ಲೇಯರ್ ಸ್ಟೋನ್ ಇದೆ, ನಂತರ ಮಲ್ಟಿ ಕಲರ್ ಸ್ಟೋನ್ ಇದೆ, ನಂತರ ಮತ್ತೆ ವೈಟ್ ಸ್ಟೋನ್ ಇದೆ. ಆ ನಂತರ ಚಾಂದ್ಬಾಲಿ ನೋಡಿ, ಆರ್ಚ್ ಟೈಪ್ ಕೆಳಗಡೆ ಸ್ಟೋನನ್ನು ಹಾಕಿದ್ರೆ ಮಿಡ್ಲಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮತ್ತೆ ಗ್ರೀನ್ ಸಣ್ಣ ಸಣ್ಣ ಗ್ರೀನ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. Push up type, thread type ಅಲ್ಲ. ಲೆಂತ್ ಆಫ್ the jhumka ತುಂಬಾನೇ ಚೆನ್ನಾಗಿದೆ ನೋಡಿ, ಆಡ್ತಾ ಇರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತೆ ಇದೆಲ್ಲಾನು ಮೆಟೀರಿಯಲ್ ಕೇಳಿದ್ರೆ ಪ್ಯೂರ್ ಕಾಪರ್ ಅಲ್ಲಿ ಮಾಡಿರೋದು. ಸೊ ಹಾಗಾಗಿ ನಿಮಗೆ ಕಲರ್ ಶೇಡ್ ಆಗೋದು, ಬ್ಲ್ಯಾಕ್ ಆಗುವಂತಹ ಚಾನ್ಸಸ್ ಇಲ್ಲ, ಈವನ್ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಇಲ್ಲ. ಮತ್ತೆ 2 ಇಯರ್ಸ್ ವಾರಂಟಿ ನಾವೇ ಕೊಡ್ತೀವಿ. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಮತ್ತೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ತುಂಬ ಕಡಿಮೆ ಸ್ಟಾಕ್ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ. ಎಸ್ ಸ್ನೇಹಿತರೆ, ಲಕ್ಷ್ಮಿ ಪೆಂಡೆಂಟ್ ಇರುವಂಥ ನಕ್ಲೆಸ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದ್ಭುತವಾಗಿದೆ. ಕೆಳಗಡೆ ಮೂರು ಪರ್ಲನ್ನು ಹಾಕಿ ಒಂಥರ ಶೇಪಲ್ಲಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸ್ನೇಹಿತರೆ, ಇದು ಬಂದು ತುಂಬ ರೇರಲ್ಲಿ ರೇರು. ಯಾಕೆ ಅಂದರೆ ನೀವು ನಾರ್ಮಲಿ ಲಕ್ಷ್ಮಿ ಪೆಂಡೆಂಟನ್ನು ನೋಡಿರ್ಬೋದು, ಬಟ್ ಇದು ಬಂದು ಪಾರ್ವತಿ ಪೆಂಡೆಂಟ್ ಸ್ನೇಹಿತರೆ. ಎಸ್, ನೋಡ್ತಾ ಇದ್ದೀರಲ್ಲ, ತುಂಬ ರೇರ್ ಈ ತರಹ ಪೆಂಡೆಂಟ್ಸ್ ಬರೋದು. ನೋಡಿ, ನಾಲ್ಕು ಕೈ ಇದೆ, ತ್ರಿಶೂಲ ಇಟ್ಕೊಂಡಿರೋದಿದೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ, ಅದ್ಭುತವಾಗಿದೆ ಪೆಂಡೆಂಟು. ಈ ತರಹ ಪೆಂಡೆಂಟ್ಗಳು ತುಂಬ ರೇರ್ ಬರೋದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಇದೆ ಸ್ಟಾಕು. ಮತ್ತು ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಸುತ್ತಲೂ ಮತ್ತೆ ವೈಟ್ ಸ್ಟೋನ್ ಹಾಕಿ ನಾಮ ಟೈಪು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಎಸ್, ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು ಮತ್ತು ಶೈನಿಂಗ್ ಬರ್ತಿದೆ, ನೋಡ್ತಾ ಇದ್ದೀರಲ್ಲ, ಕ್ರೀಮಿಶ್ ಪಾಲಿಶ್ ಮಾಡಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ಗೂ ಅಷ್ಟೇ ಸೇಮ್ ಡಿಟೋ ಅದೇ ಥರ ಇಯರಿಂಗ್ಸನ್ನು ಮಾಡಿದ್ದಾರೆ. ಇದು ಅಷ್ಟೇ ಪಾರ್ವತಿ ಪೆಂಡೆಂಟ್ ಇರುವಂತಹ ಒಂದು ಇಯರಿಂಗ್ಸ್ ಮಾಡಿದ್ದಾರೆ. ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದ್ರೆ ಜಸ್ಟ್ 350 ಸ್ನೇಹಿತರೆ, with all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಚಾಮುಂಡೇಶ್ವರಿ ಪೆಂಡೆಂಟ್ ಇರುವಂತಹ ಒಂದು ನಕ್ಲೆಸ್. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರೀಮಿಯಂ ಕ್ವಾಲಿಟಿದು ಒಂದು ಮ್ಯಾಟ್ ಫಿನಿಶಿಂಗ್ ಒಂದು ಹಾರ ತಗೊಬಂದಿದ್ದೀನಿ. ಸಖತ್ತಾಗಿದೆ ನಕ್ಲೆಸ್ಸು, ನೋಡ್ತಾ ಇದ್ದೀರಲ್ಲ, ಸಖತ್ ಅಂದರೆ ಸಖತ್ತಾಗಿದೆ. ನೋಡಿ, ಕಾಸುಗಳು ನೋಡಿ ಎಷ್ಟು ಚೆನ್ನಾಗಿದೆ. ರಿಯಲ್ ಗೋಲ್ಡ್ ಪಾಲಿಶ್ ಸ್ನೇಹಿತರೆ, ಕೆಂಪು ಜ್ಯುವೆಲ್ರಿ ಅಂತಾರಲ್ಲ ಆ ತರಹ ಇದೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಇವೆಲ್ಲ ಮಣಿಗಳು ಒರಿಜಿನಲ್ ಒಂದು ಹವಳಗಳು. ಮತ್ತು ಗ್ರೀನ್ ಸ್ಟೋನ್ ನೋಡ್ತಿದ್ದೀರಲ್ಲ, ಹೆವಿ ಆಗಿದೆ. ಕಾಸುಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಾಸಿನ ಸರ ಬೇಕು ಅನ್ನೋರು, ಹೆವಿ ಕ್ವಾಲಿಟಿದು ಬೇಕು ಅನ್ನೋರು ತಗೋಬೋದು. ನಾನು ಹೇಳ್ತಾ ಇದ್ದೀನಲ್ಲ, ಇದು ಯೂನಿಕ್ ಸೆಟ್ಟು. ಇನ್ನೊಂದು ಸೆಟ್ ಬೇಕು ಅಂದರೆ ಸಿಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದ್ರೆ ಜಸ್ಟ್ 1400 ರುಪೀಸ್ಗೆ ಸಿಗುತ್ತೆ, with all over Karnataka free shipping, cash on delivery ಇಲ್ಲ. ನೋಡಿ, ಹಿಂದೆಗಡೆ ದಾರ ಕೊಟ್ಟಿದ್ದಾರೆ, ಎಷ್ಟು ದಪ್ಪ ದಾರ ಇದೆ, ಸಖತ್ತಾಗಿದೆ ಸ್ನೇಹಿತರೆ. ಇದಕ್ಕೆಲ್ಲ 5 ಇಯರ್ಸ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದರೆ just 1400, all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ನಕ್ಲೆಸನ್ನು ತಗೊಬಂದಿನಿ. ಎಸ್ ಸ್ನೇಹಿತರೆ, ತುಂಬ ಅಂದರೆ ತುಂಬ ಡಿಫ್ರೆಂಟು. ನೀವು ಎಲ್ಲೂ ಕೂಡ ಈ ತರಹ ನಕ್ಲೆಸ್ನ ನೋಡಿರೋದಕ್ಕೆ ಚಾನ್ಸಸ್ಸೇ ಇಲ್ಲ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಹೊಸ ಹೊಸದು ಡಿಸೈನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾನೆ ಇದ್ದೀವಿ. ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಉಗ್ರ ನರಸಿಂಹ ಇರೋ ಅಂತಹ ಒಂದು ನಕ್ಲೆಸ್. ಎಸ್ ಸ್ನೇಹಿತರೆ, ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಪರ್ಲ್ ಇದೆ, ಸುತ್ತಲೂ ವೈಟ್ ಸ್ಟೋನ್ ಇದೆ, ಮಧ್ಯದಲ್ಲಿ ಉಗ್ರ ನರಸಿಂಹನ ಅವತಾರ ಇದೆ. ಸಖತ್ತಾಗಿ ಬಂದಿದೆ ನಕ್ಲೆಸ್ ಮಾತ್ರ. ಮೇಲ್ಗಡೆ ಗ್ರೀನ್ ಪೆಂಡೆಂಟ್ ಕೊಟ್ಟು ಸುತ್ತಲೂ white stone and middle pink stone ಇದೆ. ಮತ್ತು ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ನಕ್ಲೆಸ್ಸು ವಿತ್ ಕ್ರೀಮಿಶ್ ಪಾಲಿಶು. ಮತ್ತು ಇಯರಿಂಗ್ಸು ನೋಡಿ, ಇಯರಿಂಗ್ಸಲ್ಲೂ ಕೂಡ ಉಗ್ರ ನರಸಿಂಹ ಇದೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು.
ಸಖತ್ತಾಗಿದೆ ಕ್ವಾಲಿಟಿ. ನಾನು ಹೇಳ್ತಾ ಇದ್ದೀನಲ್ಲ, ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ರೇಟ್ ಕೇಳೋದಾದರೆ ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬ್ಯಾಕ್ ಸೈಡ್ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ಮಾತ್ರ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಕೆಂಪು ಜ್ಯುವೆಲ್ರಿಯಲ್ಲಿ ಒಂದು ಜ್ಯುವೆಲ್ರಿಯನ್ನು ತೊಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಇದು ರಿಯಲ್ ಗೋಲ್ಡ್ ಪಾಲಿಶ್ ಆಗಿರುವಂತಹ ಕೆಂಪು ಸ್ಟೋನ್ ಇರುವಂತಹ ಜ್ಯುವೆಲ್ರಿ. ಅದ್ಭುತವಾಗಿದೆ ಅಲ್ಲ, ಸಖತ್ತಾಗಿದೆ. ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಮತ್ತೆ ಪರ್ಲನ್ನು ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ ಸ್ನೇಹಿತರೆ. ಅರ್ಧ ಚಂದ್ರಾಕಾರದಲ್ಲಿದೆ. ಮೇಲ್ಗಡೆ ಒಂದು ನಕ್ಷತ್ರ ಇರೋ ರೀತಿಯಲ್ಲಿ, ಫ್ಲವರ್ ಇರೋ ರೀತಿಯಲ್ಲಿ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ, ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮತ್ತೆ ಜುಮ್ಕಾನು ಅಷ್ಟೇ ಸ್ನೇಹಿತರೆ, ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಅಲ್ಲಿ 3 ಲೇಯರ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಮುತ್ತುಗಳು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡಿ, ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಕಾಪರ್ ಬೇಸ್ಡ್ ಜುಮ್ಕಾ ಆಗಿರುತ್ತೆ. ಸೊ ಹಾಗಾಗಿ ಹೆವಿ ಕ್ವಾಲಿಟಿ ಇರುತ್ತೆ. ರೇಟ್ ಕೇಳೋದಾದ್ರೆ just 600 with all over Karnataka free shipping, cash on delivery ಇಲ್ಲ. ನೆನಪಲ್ಲಿರಲಿ ಸ್ನೇಹಿತರೆ, ಇವೆಲ್ಲ ತುಂಬಾನೇ ಕಡಿಮೆ ಸ್ಟಾಕ್ ಇರುತ್ತೆ. ಫಟಾಫಟ ಅಂತ ಪರ್ಚೇಸ್ ಮಾಡಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಇದನ್ನ ಚೋಕರ್ ತರನೂ ಹಾಕೋಬಹುದು, ನಕ್ಲೆಸ್ ತರನೂ ಹಾಕೋಬಹುದು ಸ್ನೇಹಿತರೆ. ಅದ್ಭುತವಾಗಿದೆ. ಸ್ಟೋನ್ಗಳು ನೋಡಿ, ಎಷ್ಟು ತರಹದ ಸ್ಟೋನ್ಗಳಿದಾವೆ. ಪರ್ಲ್ ಇದೆ, ಸ್ಟೋನ್ ಇದೆ, ಮೆರೂನ್ ಸ್ಟೋನ್ ಹಾಕಿದ್ದಾರೆ ಇದಕ್ಕೆ. ಪಿಂಕ್ ಅಲ್ಲ, ಮೆರೂನ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ, ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸೊ ವೈಟ್ ಸ್ಟೋನ್ ಅಲ್ಲೇ ನೋಡಿ, ಆಲ್ಮೋಸ್ಟ್ ಒಂದು 5 ತರಹ ಒಂದು ಸೈಜಲ್ಲಿ ಹಾಕಿದ್ದಾರೆ. ಒಂದು ಓವಲ್ ಶೇಪ್ ಹಾಕಿದ್ದಾರೆ, ಒಂದು ದಪ್ಪದ ರೌಂಡ್ ಶೇಪ್ ಹಾಕಿದ್ದಾರೆ, ಒಂದು ಸಣ್ಣ ರೌಂಡ್ ಶೇಪ್ ಹಾಕಿದ್ದಾರೆ. ಮತ್ತೆ ಮಿಡಲ್ ಮಿಡಲ್ ನೋಡಿ, ತುಂಬಾ ಸಣ್ಣದು ಮೈಕ್ರೋ ಸ್ಟೋನ್ಗಳನ್ನು ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕತ್ಗೆ ಹಾಕೊಂಬಿಟ್ರೆ ಬೊಂಬಾಟ ಕಾಣಿಸುತ್ತೆ. ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೊಟ್ಟಿದ್ದಾರೆ ನೋಡಿ. Pearl with earrings, stone, pearl, maroon stone ನೆನಪಲ್ಲಿರಲಿ. ಇದು ಪಿಂಕ್ ಸ್ಟೋನ್ ಅಲ್ಲ. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ನನಗೆ ಮೆರೂನ್ ಸ್ಟೋನ್ ಬೇಕು ಅಂತ. ಅದೇ ಥರದ ಸ್ಟೋನ್ ಇದೆ. ಮತ್ತು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಈ ನೆಕ್ಲೆಸ್ ಬಂದ್ಬಿಟ್ಟು ನಿಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಕಡಿಮೆ ಅಂದ್ರೆ ಒಂದು 600-700 ರೂಪಾಯಿ ನೆಕ್ಲೆಸ್ಸು. ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ, 2 ಇಯರ್ಸ್ ವಾರಂಟಿ ಜೊತೆಗೆ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಇದರಲ್ಲಿ ಲಾಸ್ಟ್ ಟೈಮು ಪಿಂಕ್ ಕಲರ್ ಅಂದರೆ ಮೆರೂನ್ ಸ್ಟೋನ್ ತೋರಿಸಿದ್ರೆ ನಿಮಗೆ ಸಂಪೂರ್ಣವಾಗಿ ಗ್ರೀನ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇದು ಮಲ್ಟಿ ಕಲರ್ ಸ್ಟೋನ್ದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಫಸ್ಟ್ ಕ್ವಾಲಿಟಿ ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಬಂದಿನಿ ಸ್ನೇಹಿತರೆ. Maroon colour cum white stone ಇರುವಂತಹದ್ದು, ಜೊತೆಗೆ ಪರ್ಲ್ ಇರುವಂತಹದ್ದು. ಸಖತ್ತಾಗಿದೆ ನೋಡಿ. ಮೆರೂನ್ ಸ್ಟೋನ್ ನೋಡಿ ಹೆಂಗಿದೆ ಅಂತ. ಇವೆಲ್ಲ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ ಸ್ನೇಹಿತರೆ, ಫಸ್ಟ್ ಕ್ವಾಲಿಟಿ ಸ್ಟೋನ್ಗಳು. ಮಿರಮಿರ ಅಂತ ಮಿಂಚ್ತಾ ಇದೆ.
ನಿಮ್ಗೆ ಲೈಟ್ ಅಂಡ್ ಬೆಳಕಲ್ಲೇ ಗೊತ್ತಾಗ್ತಿದೆ ಕ್ವಾಲಿಟಿ ಅಂದ್ಕೊಳ್ತೀನಿ. ಪರ್ಲ್ ನೋಡಿ, ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆ ನೋಡಿ, ಫ್ಲವರ್ಗಳ ಥರ ಹಾಕಿದ್ದಾರೆ. ಪೀಕಾಕ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಆ ಒಂದು ವೈಟ್ ಸ್ಟೋನ್ ಇರ್ಬೋದು, ಪಿಂಕ್ ಸ್ಟೋನ್ ಇರ್ಬೋದು, ಅದು ಕಣ್ಣಿಗೆ ಪೀಕಾಕ್ ಕಣ್ಣಿಗೆ ಹಾಕಿರುವಂಥ ಸ್ಟೋನ್ ಇರ್ಬೋದು, ಸಖತ್ತಾಗಿದೆ. ಅದಕ್ಕೆ ತಕ್ಕನಾಗಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. ನೋಡಿ, ಪೀಕಾಕ್ ಏನಿದೆ ಅದೇ ತರಹ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಸ್ನೇಹಿತರೆ. ಮತ್ತು ಪಟ್ಟಿ ಚೈನ್ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಹೆವಿ ಕ್ವಾಲಿಟಿ ಪಟ್ಟಿ ಚೈನು, ಪ್ಯೂರ್ ಕಾಪರ್ ಬೇಸ್ಡ್ ಪಟ್ಟಿ ಚೈನ್ಗಳು. ಸೊ ಹಾಗಾಗಿ ನಿಮಗೆ ಲಾಂಗ್ ಟರ್ಮ್ ಯೂಸ್ ಬರುತ್ತೆ. ಮತ್ತು ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ನಾವೇ 2 ಇಯರ್ಸ್ ವಾರಂಟಿನೂ ಕೂಡ ಕೊಡ್ತೀವಿ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ಮಾತ್ರ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 400ಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು stone pendant with short chain with ಇಯರಿಂಗ್ಸ್ನ ತೊಗೊಂಡಿನಿ. ಅದ್ಭುತವಾದಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು, ಅಥವಾ ಶಾರ್ಟ್ ಚೈನ್ ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡಿ, ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ, ಪೀಕಾಕ್ ಪೆಂಡೆಂಟು. ಕೆಳಗಡೆ ಪರ್ಲ್ ಇದೆ, ಪರ್ಲಲ್ಲೇ ಪೀಕಾಕ್ ಮಾಡಿಬಿಟ್ಟಿದ್ದಾರೆ. ಮತ್ತು ಮಿಡ್ಲಲ್ಲಿ ಬಂದು ಮೆರೂನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇವತ್ತೆಲ್ಲ ತೋರಿಸ್ತಾ ಇರೋದು ಮೆರೂನ್ ಸ್ಟೋನು ಸ್ನೇಹಿತರೆ. ಇದರಲ್ಲೂ ಕಾಂಬಿನೇಷನ್ ವೈಟ್ ಆ್ಯಂಡ್ ಮೆರೂನು ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ, ವಿತ್ ಪರ್ಲು. ಮೇಲ್ಗಡೆ ನೋಡಿ, ಪೀಕಾಕಿಗೆ ವೈಟ್ ಕಣ್ಣನ್ನು ಹಾಕಿದ್ದಾರೆ. ಮತ್ತು ಚೈನ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ರೋಪ್ ಚೈನು ಮಧ್ಯ ಮಧ್ಯ ಗುಂಡುಗಳನ್ನು ಹಾಕಿದ್ದಾರೆ, ಸಖತ್ತಾಗಿದೆ ಸ್ನೇಹಿತರೆ. 18 ಇಂಚಸ್ ಬರುತ್ತೆ ಚೈನು. ಅದಕ್ಕೆ ಇಯರಿಂಗ್ಸು ಕೊಟ್ಟಿದ್ದಾರೆ ನೋಡಿ. ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸು. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ, ಬಟ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ ಸ್ನೇಹಿತರೆ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕಾಗತ್ತೆ. ಪ್ಯೂರ್ ಕಾಪರ್ ಬೇಸ್ಡ್ ಮೆಟೀರಿಯಲ್ಸ್ ಆಗಿರುತ್ತೆ. ಅದ್ರ ಮೇಲೆ ಗೋಲ್ಡ್ ಪಾಲಿಷ್ ಮಾಡಿರೋದ್ರಿಂದ ನಿಮಗೆ ಕಲರ್ ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ with all over Karnataka free shipping. Last ಟೈಮಲ್ಲಿ ಗ್ರೀನ್ ಸ್ಟೋನ್ ಒಂದು ಬಂದಿತ್ತು. ನಿಮ್ಗೆ ಬೇಕಂದರೆ ಗ್ರೀನ್ ಸ್ಟೋನು ಸಿಗುತ್ತೆ, ಮೆರೂನ್ ಸ್ಟೋನು ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ಸೂಪರ್ ಡೂಪರ್ ಆಗಿರುವಂತಹ ಜುಮ್ಕಾನ ತಗೊಬಂದಿನಿ. ಎಸ್, ಕಂಪ್ಲೀಟ್ ಮ್ಯಾಟ್ ಫಿನಿಶಿಂಗ್ ಜುಮ್ಕಾಗಳು ಸ್ನೇಹಿತರೆ, ಸಕ್ಕತ್ತಾಗಿದೆ ಕ್ವಾಲಿಟಿ. ಮತ್ತು ಇವೆಲ್ಲಾನು ಥ್ರೆಡ್ ಟೈಪ್, ಚಿನ್ನ ಹೆಂಗೆ ಬರುತ್ತೆ ಅದೇ ಥರ ಚಿನ್ನದ ಥರನೇ ಥ್ರೆಡ್ ಟೈಪು. ತುಂಬ ರೇರ್ ಈ ತರಹ ಥ್ರೆಡ್ ಟೈಪ್ ಬರೋದು. ಈ ಸಾರಿ ಬಂದಿದೆ, ಫಟಾಫಟ ಅಂತ ತಗೊಬಿಡಿ. ಅದ್ಭುತವಾದಂಥ ಕಲೆಕ್ಷನ್ಸು, ಅದ್ಭುತವಾದಂಥ ಡಿಸೈನ್ಸ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನಾನು ಎಕ್ಸ್ಪ್ಲೈನೇ ಮಾಡೋದಕ್ಕಾಗಲ್ಲ, ಅದು ಆ ಮಟ್ಟಿಗಿದೆ ಡಿಸೈನು. ನೋಡಿ, ಕೆಳಗಡೆ ಪಿಂಕ್ ಕ್ರಿಸ್ಟಲ್ ಬೇಕಂದರೆ ಪಿಂಕ್ ಕ್ರಿಸ್ಟಲ್ ಬರುತ್ತೆ, ಇಲ್ಲ ಬೇಡ ನನಗೆ ಮಲ್ಟಿ ಬೇಕಂದರೆ ಮಲ್ಟಿ ಸಿಗುತ್ತೆ. ಮತ್ತು ನೋಡಿ ಡಿಸೈನ್ ನೋಡಿ ಸ್ನೇಹಿತರೆ ಹೆಂಗಿದೆ ಅಂತ, ಗೋಪುರ ಥರ ಇದೆ, ಸಖತ್ತಾಗಿದೆ ನೋಡಿ, ಬೊಂಬಾಟಾಗಿದೆ. ಇದು ನೋಡಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಸ್ಕ್ವೇರ್ ಟೈಪಲ್ಲಿದೆ ಜುಮ್ಕಾ. ಮತ್ತು ಇದು ನೋಡಿ, ಇದು ಇನ್ನೊಂಥರ ಡಿಫ್ರೆಂಟ್ ಆಗಿದೆ.
ಸೊ ಎಲ್ಲಾನು ನಾಲ್ಕಕ್ಕೆ ನಾಲ್ಕು ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಜುಮ್ಕಗಳನ್ನು ತಗೊಬಂದಿನಿ. ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇವೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಒಂದು ಜುಮ್ಕಗಳು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿ ಮತ್ತೆ ಮ್ಯಾಟ್ ಪಾಲಿಶ್ ಮಾಡಿರೋದು ಸಖತ್ತಿದೆ. ಯಾವುದೇ ಕಾರಣಕ್ಕೂ ನಿಮಗೆ ಕಲರ್ ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ರೇಟ್ ಕೇಳೋದಾದರೆ ಒಂದು ಜುಮ್ಕಾಗೆ ಜಸ್ಟ್ 300 ರುಪೀಸ್ ಆಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ತುಂಬ ಜನ ಇದಕ್ಕೋಸ್ಕರ ಕಾಯ್ಕೊಂಡಿದ್ದಾರೆ. ಎಷ್ಟು ಪೀಸ್ ಇದ್ರೂ ಸಾಲಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಡೂಪರ್ ಆಗಿರುವಂಥ ಒಂದು ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದು ಲಾಸ್ಟ್ ಟೈಮ್ ಗ್ರೀನ್ ಕಲರ್ ಬಂದಿತ್ತು, ಈ ಸಾರಿ ಪಿಂಕ್ ಬಂದಿದೆ. ರಾಣಿ ಪಿಂಕು, ರಾಣಿ ಪಿಂಕು ಅಲ್ಲ ಸ್ನೇಹಿತರೆ, ಮೆರೂನ್, ಡಾರ್ಕ್ ಮೆರೂನ್ ಕಲರ್ ಅಂತ ಹೇಳ್ಬೋದು. ಬೊಂಬಾಟ ಇದೆ. ಕೆಳಗಡೆ ನೋಡಿ ಎಷ್ಟು ಪರ್ಲ್ ಇದೆ, ಸುತ್ತಲೂ 3 ಲೇಯರ್ ಸ್ಟೋನ್ ಇದೆ ಸ್ನೇಹಿತರೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಸ್ವಲ್ಪ ದೊಡ್ಡದೇ ಅನ್ಬೋದು ಪೆಂಡೆಂಟು. ಮತ್ತೆ ಇದು ನೋಡಿ, ಮೇಲ್ಗಡೆ ಒಂದು ಪರ್ಲ್ ಹಾಕಿರೋದ್ರಿಂದ ಒಂಥರ ಕ್ವೀನ್ ಒಂದು ಲುಕ್ ಬರುತ್ತೆ, ಸಖತ್ತಾಗಿದೆ. ಮತ್ತೆ ಇದಕ್ಕೆ ಇಯರಿಂಗ್ಸ್ ನೋಡಿ, ಬೊಂಬಾಟ ಇದೆ ಅಲ್ಲ, ಅದ್ಭುತವಾಗಿದೆ. 2 ಇಯರ್ಸ್ ವಾರಂಟಿ ಇದೆ, all over Karnataka free shipping ಇದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಎದ್ದು ಕಾಣಿಸ್ತಿದೆ ಸ್ನೇಹಿತರೆ. ಕಪ್ಪಾಗೋದು, ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗುವಂಥ ಉದಾಹರಣೆನೇ ಇಲ್ಲ. ಮತ್ತು ಇಯರಿಂಗ್ಸ್ ಎಲ್ಲ ಪುಷ್ ಅಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮಗೆ ಚೈನ್ ಬೇಕಂದ್ರೆ ಮಾತ್ರ ಯಾವುದೇ ಸೆಟ್ ತಗೊಳ್ಳಿ, 50 ರುಪೀಸ್ ಚೈನ್ಗೆ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಈ ತರಹ ದೊಡ್ಡ ದೊಡ್ಡ ಪೆಂಡೆಂಟ್ ಇರುವಂಥ ಸೆಟ್ಟು 500ಗೆ ಎಲ್ಲೂ ಸಿಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ ಅನ್ನ ತಗೊಂಡಿನಿ. ಪೆಂಡೆಂಟ್ ವಿತ್ ನೆಕ್ಲೆಸ್ ಅಂತ ಹೇಳ್ಬೋದು. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಪೆಂಡೆಂಟ್ನ ಚೈನಿಂದ ರಿಮೂವ್ ಮಾಡ್ಬೋದು. ಸೊ ಹಾಗಾಗಿ ಅದ್ಭುತವಾಗಿದೆ ಅಲ್ಲ. ಸುತ್ತಲೂ ಪರ್ಲ್ ಇದೆ. ಪರ್ಲ್ ನೋಡಿ, ಅದೆಷ್ಟು ಪರ್ಲನ್ನು ಹಾಕಿದ್ದಾರೆ. ಮತ್ತೆ ಮೇಲ್ಗಡೆ ಏನು ಕಾಪರ್ಲೇನೆ ಫ್ಲವರ್ ಅನ್ನ ಮಾಡಿದ್ದಾರೆ, ಸಖತ್ತಾಗಿದೆ ಅಲ್ಲ. ಅನಂತರ ಒಂಥರ ಒಂದು ಕಡ್ಡಿ ತರ ಮಾಡಿದ್ದಾರೆ, ಅದಕ್ಕೂ ಡಿಸೈನ್ ಮಾಡಿದ್ದಾರೆ. ಆನಂತರ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಆ ಸ್ಟೋನ್ಗೆ ಹಾಕಿರುವಂಥ ಹೋಲ್ಡಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಬಂದು ಇದು ಬಾತ್ಕೋಳಿನ peacock, S peacock design ಮಾಡಿದ್ದಾರೆ. ಪೀಕಾಕ್ ಕಣ್ಣಿಗೆ ನೋಡಿ ಒಂದು ಪಿಂಕ್ ಸ್ಟೋನ್ ಅನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಅದಕ್ಕೆ ಹೋಲ್ಡಿಂಗ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಹೋಲ್ಡಿಂಗ್ಸು ನೋಡಿ. ಸುತ್ತಲೂ ವೈಟ್ ಸ್ಟೋನ್ ಇದೆ, ವೈಟ್ ಸ್ಟೋನ್ಗೆ ಕೂಡ ಡೆಕೋರ್ ಮಾಡಿದ್ದಾರೆ. ಆನಂತರ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದ್ಭುತವಾದಂಥ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ, ಗಟ್ಟಿಯಾಗಿದೆ, ಕ್ವಾಲಿಟಿ ಅಂತೂ ಹೆವಿ ಇದೆ. ಈ ಪಟ್ಟಿ ಚೈನು ದೊಡ್ಡದು ಇದೆ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ಗಳು, ಮ್ಯಾಟ್ ಫಿನಿಶಿಂಗು.
ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ. ಸೊ ಸಖತ್ತಾಗಿದೆ ಸ್ನೇಹಿತರೆ. ಇಯರಿಂಗ್ಸ್ ಏನೇ 300-400 ರೂಪಾಯಿ ಆಗುತ್ತೆ, ಹಂಗಿದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ನಾನು ಹೇಳಿದ್ನಲ್ಲ, ಇದನ್ನು ರಿಮೂವ್ ಮಾಡ್ಬೋದು ನೀವು. ನೋಡಿ, ಆರಾಮಾಗಿ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ನಿಮಗೆ ಬೇಕಂದರೆ ಬೇರೆ ಚೈನು ಕೂಡ ಹಾಕೋಬೋದು ಅಥವಾ ಪರ್ಲ್ ಚೈನ್ ಕೂಡ ಹಾಕೋಬೋದು. ನೋಡಿ, ತುಂಬ ಚೆನ್ನಾಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ 400 ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದರೆ ಮಾತ್ರ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಪಟಾಫಟ್ ಅಂತ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ಚೈನ್ ಅನ್ನು ತಗೊಂಡಿನಿ. ಎಸ್ ಸ್ನೇಹಿತರೆ, ದಶಾವತಾರ ಚೈನು ತುಂಬ ಅಂದರೆ ತುಂಬ ಫೇಮಸ್ ಡಿಸೈನ್ ಅಂತ ಹೇಳ್ಬೋದು. ಅದಕ್ಕೆ ಗಣಪತಿ ಪೆಂಡೆಂಟ್ ಅನ್ನ ಕೊಡ್ತಾ ಇದ್ದೀವಿ. ನೋಡಿ, ಮಧ್ಯದಲ್ಲಿ ಡಬ್ಲ್ಯೂ ಹುಕ್ಕು ಕೂಡ ಇದೆ. ಸಖತ್ತಾಗಿ ಕಾಣಿಸುತ್ತೆ. ಇದು ಯೂನಿಸೆಕ್ಸ್ ಸ್ನೇಹಿತರೆ, ಲೇಡೀಸ್ ಜೆಂಟ್ಸ್ ಇಬ್ಬರು ಕೂಡ ಹಾಕೋಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ಇದು ಪಂಚಲೋಹದಲ್ಲಿ ಮಾಡಿಸಿದ್ದೀವಿ, ತುಂಬ ಚೆನ್ನಾಗಿದೆ. ಪಂಚಲೋಹದಲ್ಲಿ ಗೋಲ್ಡ್ ಪಾಲಿಶ್ ಮಾಡಿಸಿರೋದು. ಸೋಪ್ ವಾಟರ್ ಪರ್ಫ್ಯೂಮ್ ಬರಲಿಲ್ಲ ಅಂದರೆ, ಹಾಕ್ಲಿಲ್ಲ ಅಂತ ಹೇಳಿದ್ರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನಾನು ಹಾಕೊಂಡಿದ್ದೀನಿ. 18 ಇಂಚಸ್ ಬರುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಕರೆಕ್ಟಾಗಿದೆ. 18 ಇಂಚು ನೆನಪಲ್ಲಿರಲಿ, 20 ಇಂಚಲ್ಲ, 18 ಇಂಚಸ್ಸು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಲೇಡೀಸು ಜೆಂಟ್ಸ್ ಇಬ್ಬರು ಕೂಡ ಹಾಕೋಬೋದು ಅಂತ. ಸಖತ್ತಾಗಿದೆ ಕ್ವಾಲಿಟಿ. ರೇಟ್ ಕೇಳೋದಾದ್ರೆ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಮತ್ತೆ ಪೈಸಾ ಬ್ಯಾಂಗಲ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದನ್ನ ಪೈಸಾ ಬ್ಯಾಂಗಲ್ ಅಂತ ಹೇಳ್ಬೋದು. ನೀವು ಎಲ್ಲ ತುಂಬ ಜನ ಕೇಳ್ತಿದ್ರಿ, ಸರ್ ನಮಗೆ ನೀರ್ಗೆ ಹಾಕಿದ್ರು ಕೂಡ ಏನೂ ಆಗಬಾರ್ದು, ಅದೇ ಥರ ಇರಬೇಕು ಅಂತ. ಸೊ ಆಲ್ಮೋಸ್ಟ್ ಇದು ವಿತೌಟ್ ಪಾಲಿಶ್ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ನೀವು ಎಷ್ಟು ನೀರ್ಗೆ ಹಾಕ್ತೀರಾ, ಎಷ್ಟು ಉಜ್ತೀರಾ, ಅಷ್ಟು ಪಾಲಿಶ್ ಬರುತ್ತಂತೆ. ತುಂಬಾ ಚೆನ್ನಾಗಿದೆ. ಹೊಸ ಡಿಸೈನು. ಲಾಸ್ಟ್ ಟೈಮ್ ಒಂದು ಡಿಸೈನ್ ತೋರಿಸಿದ್ದೆ, ಇವತ್ತು ಇನ್ನೊಂದು ಡಿಸೈನನ್ನು ತೊಗೊಬಂದಿನಿ. 2.4, 2.6 ಮತ್ತು 2.8 ಸೈಜಲ್ಲಿ ಸಿಗುತ್ತೆ. ನ್ಯಾಚುರಲ್ ಬೆಳಕಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನೋಡೋದಕ್ಕೆ, ತೋರ್ಸೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಡಿಸೈನ್ ನೋಡಿ, ಅಲ್ಟಿಮೇಟ್ ಆಗಿದೆ. ಒಳಗಡೆ ನೋಡಿ, ಕಡಿಮೆ ಪಾಲಿಶು ಅಂತ, ಆಲ್ಮೋಸ್ಟ್ ಪಾಲಿಶ್ ಲೆಸ್ ಅಂತಲೇ ಹೇಳ್ಬೋದು. ಬ್ಯಾಂಗಲ್ ಹಿಂಗೆ ಇರುತ್ತೆ, ಎಷ್ಟು ದಿವಸ ಹಾಕೊಂಡ್ರು ಹಿಂಗೆ ಇರುತ್ತೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದರೆ ಎರಡು ಬ್ಯಾಂಗಲ್ಗೆ 400 ಆಗುತ್ತೆ. ಸೊ ವಾರಂಟಿ ಅಂತೂ ನಾನು ಹೇಳಲೇಬೇಕಾಗಿಲ್ಲ, ಯಾಕೆಂದರೆ ಎಷ್ಟು ವರ್ಷ ಹಾಕೊಂಡ್ರೆ ಏನೂ ಆಗಲ್ಲ. ಸೊ ನಾನು ಏನು ವಾರಂಟಿ ಹೇಳಿ ನಿಮಗೆ 2 ಇಯರ್ಸ್ ವಾರಂಟಿ ಕೊಡ್ತೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಇದನ್ನು ನಯಾ ಪೈಸಾ ಬ್ಯಾಂಗಲ್ ಅಂತಲೂ ಕೂಡ ಕರೀತಾರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ನೋಡಿ. ಪೆಂಡೆಂಟ್ ಅಂತೂ ನನಗೆ ತುಂಬಾನೇ ಇಷ್ಟವಾದಂಥ ಪೆಂಡೆಂಟು. ನೋಡಿ, ಕೆಳಗಡೆ ಐದು ಕ್ರೀಮಿಶ್ ಗೋಲ್ಡ್ ಪಾಲಿಶ್ ಪರ್ಲನ್ನು ಹಾಕಿದ್ದಾರೆ. ನಂತರ ಆ ಸ್ಟೋನ್ಗಳು ನೋಡಿ, ಮಿರ ಮಿರ ಅಂತ ಮಿಂಚ್ತಿದೆ ಲೈಟ್ ಬೆಳಕಿಗೆ. ಆಲ್ಮೋಸ್ಟ್ ಮೂರು ಡಿಸೈನ್ ಸ್ಟೋನ್ಗಳನ್ನು, ಮೂರು ಸೈಜ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಪದಕ ಅಂತೂ ತುಂಬಾ ಚೆನ್ನಾಗಿದೆ. ಅದಕ್ಕೆ 1 ಗ್ರಾಮ್ ಗೋಲ್ಡ್ದು ಚೈನನ್ನು ಕೊಟ್ಟಿದ್ದಾರೆ. ಎಸ್ ಸ್ನೇಹಿತರೆ, ಅದ್ರ ಮೇಲೆ ಮ್ಯಾಟ್ ಪಾಲಿಶು, ಕ್ರೀಮ್ ಪಾಲಿಶ್ ಮಾಡಿದ್ದಾರೆ. ಇದೆಲ್ಲ ಕಾಪರ್ ಬೇಸ್ಡ್ ಒಂದು ಚೈನು ಸ್ನೇಹಿತರೆ. ಮೆಟೀರಿಯಲ್ ಕಾಪರ್ದಾಗಿರುತ್ತೆ. ಹಾಗಾಗಿ ನಿಮಗೆ ಡ್ಯಾಮೇಜ್ ಆಗೋದು ಅಥವಾ ಶೇಡ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಆಮೇಲೆ ಚೈನ್ ನೋಡಿ, ಕಡ್ಡಿ ಥರ ಸ್ಟ್ರೈಟ್ ಇರೋದಿಲ್ಲ, ಸ್ಮೂತಾಗಿದೆ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಇಯರಿಂಗ್ಸು ಅಷ್ಟೇ, ಇದಕ್ಕೆ ಮ್ಯಾಚಿಂಗ್ ಇರುವಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಪರ್ಲ್ ಅಂಡ್ ಸ್ಟೋನ್ ಒಂದೇ ಇಯರಿಂಗ್ಸು ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ just ₹300 with all over Karnataka free shipping. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಪಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, double layer white pearl with stone ಇರುವಂತಹ ಒಂದು ಗಟ್ಟಿ ಬ್ಯಾಂಗಲನ್ನು ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ವೈಟ್ ಪರ್ಲು, ಕ್ರೀಮಿಶ್ ಎಲ್ಲ ನೆನಪಲ್ಲಿರಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಗಟ್ಟಿ ಬ್ಯಾಂಗಲ್ಸ್ಗಳು ಸ್ನೇಹಿತರೆ, ತುಂಬ ಗಟ್ಟಿ ಇರುತ್ತೆ. ಮತ್ತು ಮೆಟೀರಿಯಲ್ಸ್ ಕೇಳೋದಾದರೆ ಕಾಪರ್ದಾಗಿರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶನ್ನು ಮಾಡಿರೋದ್ರಿಂದ ಹೆವಿಯಾಗಿ ಕಾಣಿಸುತ್ತೆ. ತುಂಬ ಸ್ಮೂತ್ ಆಗಿದೆ. ಬ್ಯಾಂಗಲ್ ಒಳಗಡೆ ಸ್ಮೂತ್ ಆಗಿದೆ. 2.4, 2.6, 2.8 ಸೈಜಲ್ಲಿ ಸಿಗುತ್ತೆ. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ನಮ್ಮಲ್ಲಿ ಸಿಗುವಂಥ ಬ್ಯಾಂಗಲ್ಸ್ಗಳು, ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ. ಬ್ಯಾಂಗಲ್ ಎಕ್ಸ್ಚೇಂಜ್ ಆಗಲ್ಲ ಸೈಜ್ ಪ್ರಾಬ್ಲಮ್ ಇದ್ದರೆ. ಎಕ್ಸ್ಚೇಂಜ್ ಬೇಕು ಅಂದರೆ ನೀವು ಶಾಪ್ಗೆ ತಕ್ಷಣವೇ ಬಂದು ಚೇಂಜ್ ಮಾಡ್ಕೊಂಡು ಹೋಗಬೇಕು, ಯಾಕೆಂದರೆ ಸ್ಟಾಕ್ಔಟ್ ಆಗಿಬಿಡುತ್ತೆ ಬೇಗ. ಲಾಸ್ಟ್ ಟೈಮು ನಾನು ಆಲ್ರೆಡಿ ಮೂರು ಡಿಸೈನಲ್ಲಿ ಈ ಪರ್ಲ್ ಬ್ಯಾಂಗಲ್ಸ್ನ ತರಿಸಿ ತೋರಿಸಿದ್ದೀನಿ. ಇದು ನಾಲ್ಕನೇ ಡಿಸೈನು. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. 2.4, 2.6, 2.8 ಸೈಜಲ್ಲಿ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1100 ರುಪೀಸ್ಗೆ ಕೊಡ್ತಾ ಇದ್ದೀವಿ ವಿತ್ 2 ಇಯರ್ಸ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸನ್ನು ತೊಗೊಂಡಿನಿ. ನೋಡಿ, ಎಷ್ಟು ಚೆನ್ನಾಗಿದೆ ನಕ್ಲೆಸ್ ಅಂತ. ಕೆಳಗಡೆ ಬಂದ್ಬಿಟ್ಟು ಪರ್ಲನ್ನು ಹಾಕಿದ್ದಾರೆ. ಆನಂತರ ಹಾರ್ಟ್ ಶೇಪಲ್ಲಿ ಪಿಂಕ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ. ಆ ಲಕ್ಷ್ಮಿ ಮೇಲೂ ಕೂಡ ಆರ್ಚನ್ನು ಹಾಕಿ ಆರ್ಚ್ಗೆ ವೈಟ್ ಸ್ಟೋನನ್ನು ಮಾಡಿದ್ದಾರೆ. ಮೇಲ್ಗಡೆ ನೋಡಿ, ಒಂದು ಗಂಡ ಬೇರುಂಡ ಪೆಂಡೆಂಟನ್ನು ಸೃಷ್ಟಿ ಮಾಡಿದ್ದಾರೆ. ಅದ್ರ ಕೆಳಗಡೆ ಕೂಡ ಸ್ಟೋನನ್ನು ಹಾಕಿ ಪರ್ಲನ್ನು ಹಾಕಿದ್ದಾರೆ. ನಂತರ ಪಿಂಕ್ ಸ್ಟೋನಲ್ಲಿ ಕ್ಲೋಸಿಂಗ್ ಮಾಡಿದ್ದಾರೆ. ಮತ್ತು ಚೈನ್ಗೆ ಏನು ಮಾಡಿದ್ದಾರೆ ಅಂದರೆ ಕಾಸಿನ ಸರ ಹಾಕಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಯುನಿಕ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ಚೈನ್ ಬರುತ್ತೆ, ನೆನಪಲ್ಲಿರಲಿ. ಇದಕ್ಕೆ ದಾರ ಅಲ್ಲ, ಚೈನ್ ಕೊಡ್ತೀವಿ. ಸೊ ರೇಟ್ ಕೇಳೋದಾದರೆ ಜಸ್ಟ್ 650 ಇದೆ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಇದು ಏನು ಮೆಟೀರಿಯಲ್ ಅಂತ ಕೇಳೋದಾದರೆ ಕಾಪರ್ದಾಗಿರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ ಏನೇ ಮಾಡಿದ್ರು ಕೂಡ ಶೇಡ್ ಆಗೋದಿಲ್ಲ. ಎಷ್ಟೇ ಇದು ಮಾಡಿ ಏನೇ ಮಾಡಿದ್ರು ಕೂಡ ಶೇಡ್ ಆಗೋದಿಲ್ಲ ಮತ್ತು ಕಟ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.